ಈ ಉತ್ತರ ಕರ್ನಾಟಕ ಎಣ್ಣೆ ಆಗಿತ್ತು ಎಣ್ಣೆ ಆಗಿತ್ತು ಅಂತೇನು ಕಾಗೆ ಅಂತ ಅವರು ಹಿಂದಕ್ಕೆ ನಮ್ಮ ಉಮೇಶ್ ಕತ್ತಿ ಹೇಳ್ತಿದ್ರು ಅವರಿಗೆ ನಾನು ಬಾಸರು ಹೇಳ್ತೇನೆ ಉತ್ತರ ಕರ್ನಾಟಕ ಏನಾದರೂ ಅನ್ಯ ಆಗಿದೆ ನಿಮ್ಮ ಕಾರಣಕ್ಕೆ ಕಿತ್ತೂರು ಕರ್ನಾಟಕದ ಏಳು ಜಿಲ್ಲೆ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆ ನೀವು ಶಾಸಕರು ಸರಿಯಾಗಿ ಕೆಲಸ ಮಾಡಿದ್ರೆ ಉತ್ತರ ಕರ್ನಾಟಕ ಅನ್ಯ ಆಗ್ತಿದ್ದಿಲ್ಲ ತೊಂಬತ್ತಾರು ಶಾಸಕರಾದ್ರು ನಾವು ಭಾಸರ ಹೇಳಿದ್ದೀನಿ ಯಾವುದಾದ್ರೂ ಮುಖ್ಯ ಯಾವುದೇ ಸರ್ಕಾರ ಇರಲಿ ಅವರು ಮಾರ್ಚ್ ಒಳಗೆ ಬಜೆಟ್ ಮಾಡಿಸೋಕಿತ್ತೆ ಮೊದಲ ಉತ್ತರ ಕರ್ನಾಟಕದ ಕನಿಷ್ಠ ಐವತ್ತು ಶಾಸಕರಾದರೂ ಬೆಂಗಳೂರು ಸಭೆ ಸೇರಿ ಬೆಳಗಾವಿ ಬೀದರು ಕಲಬುರಗಿ ನಿಜಾಪುರ ಯಾವ ಜಿಲ್ಲೆಗೆ ಏನಾಗಬೇಕು ಅನ್ನೋದನ್ನು ಒಂದು ಪಟ್ಟಿ ಮಾಡ್ಕೊಂಡು ಮುಖ್ಯಮಂತ್ರಿಗೆ ಕೊಟ್ಟಿದ್ದಾರೆ ಇದು ಬಹಿರಂಗ ಸವಾಲೈತಂದು ಮುಖ್ಯಮಂತ್ರಿಗೆ ಐವತ್ತು ಮಂದಿ ಶಾಸಕರು ಕೊಟ್ಟಿದ್ರೆ ಯಾವುದೇ ಮುಖ್ಯಮಂತ್ರಿ ಲಘ ಹೊಡೆದನ್ನು ಬಜೆಟ್ನ ಹಾಕ್ತಾನೆ ಆದರೆ ಇವತ್ತು ಎಂದೂ ಮಾಡಿಲ್ಲ ಇವರು ಏನಿಲ್ಲ ನಮ್ಮ ತಹಶೀಲ್ದಾರ್ ಇರಬೇಕು ತಹಶೀಲ್ದಾರ್ ಯಾರು ಬೇಕು ಫೌಜದಾರ್ ಯಾರ ಬೇಕು ಪಿ ಎಸ್ ಐ ಯಾರಬೇಕು ಆಫೀಸರ್ ಯಾರು ಬೇಕು ಮಿಂಟ್ ಕೊಟ್ಟು ಆ ಟ್ರಾನ್ಸ್ಫರ್ ಮಾಡಬೇಕು ಬಂದರೆ ನೀವು ಕೆಲಸ ಮುಗೀತು ಇವತ್ತು ತಾಗೆ ಅವರು ಮಾಡಿದ್ದನ್ನು ನಾವು ಸಾರಾಸಕಟವಾಗಿ ಕೆಲಸಕಾರ ಮಾಡ್ತೇವೆ ಇದು ಅಖಂಡ ಕರ್ನಾಟಕ ಉಳಿಬೇಕು ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಅಂತ ಅವ್ರು ತೆಗಿಯಾಗಿ ತೆಗಿಬೇಕು ಮೊದಲು ನೀವು ಶಾಸಕರು ಸರಿಯಾಗಿ ಕೆಲಸ ಮಾಡಿರಿ ತೊಂಬತ್ತಾರು ಶಾಸಕರು ಅವಾಗ ಉತ್ತರ ಕರ್ನಾಟಕ ಅನ್ಯಾಯ ಅಂತ ಹೇಳ್ಬೋದು ದಕ್ಷಿಣ ಕರ್ನಾಟಕದವರು ನಮ್ಮ ಉತ್ತರ ಕರ್ನಾಟಕ ಅಡ್ಡ ಹಾಕಿ ಅವ್ರ ಕಾರಣ ಅಲ್ಲ ನಿಮ್ಮ ತೊಂಬತ್ತಾರು ಮಂದಿ ಶಾಸಕರನ್ನ ಅರೆಸ್ಟ್ ಕಳಿಸಿದಾಗ ನೀವೇ ಕೆಲಸ ಮಾಡಿದ್ರಿ ಉತ್ತರ ಕರ್ನಾಟಕ ಶಾಸಕರು ಅನೇಕ ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ ಆದ್ರಿಂದ ಈ ರಾಜೀವ್ ಗಾಂಧಿ ಅವರ ಬೇಡಿಕೆ ಪ್ರಚಾರಕ ಮತ್ತು ರಾಜಕೀಯ ಉದ್ದೇಶದಿಂದ ಕೂಡಿದೆ ಅಂತ ಬಯಸ್ತಾ ಇದ್ದೇನೆ ಇದರ ಕನ್ನಡ ಸಂಘಟನೆಗಳು ಸಂಪೂರ್ಣವಾಗಿ ವಿರೋಧ ಮಾಡ್ತವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದಾನೆ ಉತ್ತರ ಕರ್ನಾಟಕ ನ್ಯೂಸ್ ಇದು ಕನ್ನಡದ ಉಸಿರು